K M Rekha channel Kannada video ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮೆಡಿಷನ್ ಖಾಲಿಯಾಗಿದ್ವು ಅಂತ ನಾನು ಮೈಸೂರಿಗೆ ಹೋಗಿ ಮಾತ್ರೆ ತರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ತಗೊಂಡು ಬರ್ತಾಯಿದ್ದೀನಿ. ಅಲ್ಲೇ ಅಲ್ಲೇ ವಿಡಿಯೋ ಮಾಡಿಕೊಂಡೆ ಒಂದು. ಅತ್ತಿಂದ ಬರ್ತಾಯಿದ್ದೀನಿ ಮಾತ್ರೆಗಳು ತಗೊಂಡು. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವಿಡಿಯೋ ಹಾಕೋಕ್ಕಾಗಲಿಲ್ಲ ನಾನು ದೀಪ ಕಾರಣಾಂತರದಿಂದ ನಾನು ವಿಡಿಯೋ ಹಾಕೋಕ್ಕಾಗಲಿಲ್ಲ, ಮಿಸ್ ಆಗಿಬಿಡ್ತು. ಸಾರಿ, ಏನಾರ ಮಿಸ್ಟೇಕ್ ಆದರೆ ಕ್ಷಮಿಸ್ಬಿಡಿ. ಎಲ್ಲರೂ ಗೌರಿ ಗಣೇಶದ ಹಬ್ಬ ಹೇಗೆ ಆಚರಿಸ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಪ್ಲೀಸ್. ಕಮ್ ವಿಡಿಯೋ ಪೂರ್ತಿ ನೋಡಿ, ಅರ್ಧಂಬರ್ಧ ನೋಡಬೇಡಿ ಪ್ಲೀಸ್, ಪೂರ್ತಿ ನೋಡಿ. ಹಾಯ್ ಎಲ್ಲರಿಗೂ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿಲ್ಲಿ ಚೆನ್ನಾಗಿದ್ದೀನಿ. ಇವತ್ತು ಗೌರಿ ಗಣೇಶ ಹಬ್ಬ ಮುಗಿಸ್ಕೊಂಡು ಸಿಂಪಲ್ಲಿಗೆ ಮಾಡಿದ್ದು ನಾವು, ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ. ದೇವ್ರಿಗೆ ದೀಪ ಹಚ್ಚಿಬಿಟ್ಟು ಮಾತ್ರೆ ತರೋಕ್ಕೆ ಅಂತ ಹೋದೆ. ಈ ಥರ ದೇವ್ರ ಪೂಜೆ ಬಂದು ಮೈಸೂರಿಂದ ಬಂದು ಈ ಥರ ಪೂಜೆ ಮಾಡಿದೆ. ಸಿಂಪಲಾಗಿ ನೈವೇದ್ಯ ಮಾಡಿ ಈ ಥರ ದೇವ್ರಿಗೆ ದೀಪ ಹಚ್ಚಿದೆ. ಗಿಡ ತಂದಿದ್ದೆಲ್ಲ ನೋಡಿ ಈ ಥರ ಕಲರ್ ಬಿಟ್ಟಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಗಣಪತಿಗೆ ಮಡ್ಸೋಣ ಅಂತ ಬಿಟ್ಕೊಂಡಿದ್ದೀನಿ. ಗಣಪತಿಗೆ ಅಂತ ಮಡ್ಸೋಣ ಬಿಟ್ಕೊಂಡಿದ್ದೀನಿ. ನಮ್ಮೂರು ವಾತಾವರಣ ಹೀಗೈತೆ ನೋಡಿ, ಮೋಡಾಗಿದೆ, ಮಳೆ ಬಿಟ್ಟು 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 ಬರ್ತಾ ಇದೆ ಮಳೆ. ಈ ಕಡೆ ಎಲ್ಲ ಹಂಚಿನ ಮನೆಗಳು, ನಮ್ಮೂರ ಕಡೆ ತುಂಬ ಹಂಚಿನ ಮನೆಗಳವೆ. ಇವತ್ತಿನ ರಂಗೋಲಿ ಹೆಂಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಸಿಂಪಲ್ಲಾಗಿ ಕವರ್ ರಂಗೋಲಿ ಹಾಕಿದ್ದೀನಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇವತ್ತು ನಮ್ಮೂರಲ್ಲಿ ನಮ್ಮ ಮನೆ ತಾವು ನಮ್ಮ ಹುಡುಗರು ಕುಣಿಸ್ಕೊಂಡಿರೋ ಗಣಪತಿ ಈ ಥರ ಐತೆ ನೋಡಿ. ನಮ್ಮ ಮಕ್ಕಳು ಕುಣಿಸ್ಕೊಂಡವೆ. ಗಣಪತಿ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ ಗಣೇಶನ. ಇವತ್ತು ನಮ್ಮ ಮನೆ ಪೂಜೆ ಎಲ್ಲ ಬೇರೆಯವ್ರ ಮನೆ ಪೂಜೆ ಮಾಡ್ತಾಯಿದ್ದಾರೆ. ಒಂದು ಹಂಗೆ ಒಂದು ಫೋಟೋ ತಗೊಂಡೆ, ಒಂದು ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತದೆ ನಮ್ಮ ಗೌರಮ್ಮ ಗಣಪತಿ. ನಮ್ಮ ಹುಡುಗರು ಕುಣಿಸ್ಕೊಂಡಿದ್ದಾರೆ ಇಬ್ಬರು ಮೂರು ಜನ ಎಲ್ಲ ಫ್ರೆಂಡ್ಗಳೆಲ್ಲ ಸೇರಿ. ಇವತ್ತು ಬೀಟ್ರೇಟ್ ಪಲ್ಯ ಮಾಡೋಣ ಅಂತ ಕರ್ ಕರ್ಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾರೆಟು, ಬೀಟ್ರೇಟು, ಕಾಯಿ ತುರಿ, ಸಾಸಿವೆ, ಎಣ್ಣೆ ಹಾಕ್ಕೊಂಡು ಮಡಿಕೊಂಡಿದ್ದೀನಿ. ಬೀಟ್ರೇಟ್ ಎರಡು ಥರ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ. ಎರಡು ಥರ ಮಾಡಿದ್ರು ತುಂಬ ರುಚಿಯಾಗಿರುತ್ತೆ. ಬೇಯಿಸ್ಕೊಂಡು ಮಾಡ್ತಾರೆ. ಒಂದು ಕಡ ಬಾ ಒಂದು ಬೋಸಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಹಾಕೋತಾ ಇದ್ದೀನಿ, ಇಲ್ಲಾಂದರೆ ಕಡಲೆ ಬೇಳೆನೂ ಹಾಕೋಬೋದು, ತುಂಬ ರುಚಿಯಾಗಿರುತ್ತೆ. ಕರಿಬೇವು ಸೊಪ್ಪು, ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಹಾಕ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಕನ್ಗೋವರೆಗೂ ಚೆನ್ನಾಗಿ ಸುಂಡಿಸ್ಕೋಬೇಕು, ತುಂಬ ರುಚಿಯಾಗಿರುತ್ತೆ. ಚೆನ್ನಾಗಿ ಸುಂಡಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಕನ್ಗದೆ ಕ್ಯಾರೆಟ್ ಬೀಟ್ರೇಟ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ತುಂಬ ರುಚಿಯಾಗಿರುತ್ತೆ. ಸಣ್ಣದಾಗಿ ಹಚ್ಕೊಂಡು ಚೆನ್ನಾಗಿ ಮಾ ಬೇಯಿಸ್ಕೊಂಡು ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕೋಬೇಕು. ಈಗ ಕಾಯಿ ತುರಿ ಹಾಕೋತಾ ಇದ್ದೀನಿ. ತುಂಬ ರುಚಿಯಾಗಿತ್ತು ಇವತ್ತು ರೊಟ್ಟಿಗೆ.
ನೋಡಿ, ಈ ಥರ ಎಲ್ಲ ಕಣ್ಗೈತೆ, ಎಲ್ಲ ಕಡೆಯೂ ಮಿಕ್ಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಆಯಿತು, ಚೆನ್ನಾಗೈತೆ. ನಾನು ರೊಟ್ಟಿಗೆ ತೊಟ್ಕೊಂಡಿದ್ದೆ, ಕಲಿಸ್ಕೊಂಡಿದ್ದೆ ರೊಟ್ಟಿನ, ಹಳ್ಳಿ ಅಂತ ಬಿಟ್ಟಿದೆ. ನೋಡಿ, ಈ ಥರ ಅಳ್ಕೊಂಡೈತೆ ಅಕ್ಕಿ ರೊಟ್ಟಿ, ತುಂಬ ರುಚಿಯಾಗಿತ್ತು. ಈ ಕಡೆ ಟೊಮೆಟೊ ಹಣ್ಣು ಪಲ್ಯ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ರೊಟ್ಟಿ ನಾನು ಯಾವಾಗಲೂ ಶೆಲ್ಫ್ ಮೇಲೆ ಹಾಕೋದು, ನಾನು ಯಾವಾಗಲೂ ರೊಟ್ಟಿ ಕೈಲೇ ತೊಟ್ತೀನಿ. ಈ ಥರ ಬಂದೈತೆ ರೊಟ್ಟಿ. ಹರಳಿ ಮೇಲೆ ಹಾಕಿ ಬಾ ಹಾಕಿ ಹರಳಿ ಬೇಯಿಸ್ತಾಯಿದ್ದೀನಿ. ಈ ಥರ ಕ್ಲೀನಾಗಿ ಹಾಕಿದ್ರೆ ರೊಟ್ಟೀಲಿ ಬಿಸಿನೀರು ಕಾಯಿಸ್ಕೊಂಡು ಹಾಕಿದ್ರೆ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಕೈಯಲ್ಲೇ ಹಾಕೋದು ರೊಟ್ಟಿನ. ನೋಡಿ, ಈ ಬಿಸಿ ಬಿಸಿ ರೊಟ್ಟಿ, ಟಮಟೆ ಹಣ್ಣು ಪಲ್ಯ, ಹಾಗೆ ಬೀಟ್ರೂಟ್ ಸಿಹಿ ಪಲ್ಯ ತುಂಬ ತುಂಬ ರುಚಿಯಾಗಿರುತ್ತೆ. ಮನೇಲೊಂದಪ್ಪ ನೀವೊಂದಪ್ಪ ಟ್ರೈ ಮಾಡಿ. ಇದು ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈ ಆಗಿ, ಪ್ಲೀಸ್ ಸಬ್ಸ್ಕ್ರೈ ಆಗಿ. ಹೊಸಬ್ರು ನೋಡ್ತಾಯಿದ್ರೆ ಸಬ್ಸ್ಕ್ರೈ ಹಾಕ್ಕೊಂಡು ನೋಡಿ, ಪೂರ್ತಿ ವಿಡಿಯೋ ನೋಡಿ, ಅರ್ಧಂಬರ್ಧ ನೋಡಬೇಡಿ, ಪ್ಲೀಸ್ ಪೂರ್ತಿ ನೋಡಿ.